ಬಾರೆ ರಾಜಕುಮಾರಿ.
ಈ ಕೋತಿಗಳು ನಾರ್ಮಲ್ ಆಗಿ ನಗೆಯಲ್ಲ, ನೋಡಿದ್ರಾ? ಅದೇ ಥರ ಸ್ಮೈಲ್ ಇದೆ ನಿಮ್ಮದು. ಎಕ್ಸ್ಕ್ಯೂಸ್ ಮೀ, ನಾನು ನೋಡೋಕೆ ಚೆನ್ನಾಗಿದೆ ಅಂತ ಗೊತ್ತು, ಆದರೆ ನನ್ನ ನೋಡಿ ನೀವು ಲೈನ್ ಹೊಡಿಬೇಡಿ.
ನೋವಲ್ಲು ನೂರು ಸುಖ ಉಂಟು ಇಲ್ಲಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಹೇಳ್ರಪ್ಪ, ಹೇಳ್ರು.
ಆ್ಯಕ್ಚುಲಿ ನಾನು 3 ಇಯರಿಂದ ಒಬ್ಬನೇ ಇದ್ದೀನಿ. ಆ್ಯಕ್ಚುಲಿ ನಾನು 3 ಇಯರಿಂದ ಒಬ್ಬನೇ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ ಯಾರು ಇದ್ರೆ ಸೆಟ್ಟಿಂಗ್ ಮಾಡ್ಕೊಡ್ತೀರಾ?
ಅಯ್ಯಯ್ಯೋ, ನೀನ್ ಯಾರು?
ನಾನ್ ಕಚರ, ನಾನ್ ಲೋಫರ್, ತೊಟ್ಟಿ, ಪಾಪಿ, ವರ್ಷ ನನ್ ಮಗ.
ಆ್ಯಕ್ಚುಲಿ ನಾನು GF ಇದ್ದಾರೆ, ಬೇಕಾದ್ರೆ ನೀನು ನನ್ನ ನಂಬರ್ ತಗೋಬೋದು. 93 ಅಕ್ಕಪಕ್ಕ 33, 93 ಅಕ್ಕಪಕ್ಕ 33. ಆ್ಯಕ್ಚುಲಿ ನಮ್ಮ ಮನೇಲಿ ಒಪ್ಕೊಂತಲ್ಲ, ನಾವು ಓಡೋಕೆ ಮದುವೆ ಆಗೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಲವ್ ಮ್ಯಾರೇಜ್ ಬೇಡ ಅಂದ್ರೆ ಓಡೋಗಿ ಮದುವೆ ಆಗ್ಬಿಡ್ತೀಯನೋ ಬೇಕೂಫಾ.
ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹತ್ರ ಸುಣ್ಣ ಇದೆಯಾ? ಸುಣ್ಣ ಸುಣ್ಣ ಇಲ್ವಾ? ನೀವು ಇದು ಹಾಕಲ್ಲ, ಟೊಬ್ಯಾಕೊ ಹಾಕಲ್ಲ. ಎಕ್ಸ್ಕ್ಯೂಸ್ ಮೀ, ನಾನು ಆ್ಯಕ್ಚುಲಿ 3 ವರ್ಷದಿಂದ ಒಬ್ಬನೇ ಇದ್ದೀನಿ. ನಿಮ್ಮ ಫ್ರೆಂಡ್ ಯಾರು ಇದ್ರೆ ಸೆಟ್ಟಿಂಗ್ ಮಾಡ್ಕೊಡ್ತೀರಾ? ಫ್ರೆಂಡ್ ಯಾರು ಇದ್ರೆ ಸೆಟ್ಟಿಂಗ್ ಮಾಡ್ಕೊಡ್ತೀರಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Excuse me, ಇಲ್ಲಿ ವಾಶ್ರೂಮ್ ಎಲ್ಲಿದೆ? ನನ್ಗೆ ತಟ್ಟಿ ಬರ್ತಾ ಇದೆ, ಅದಕ್ಕೆ ಕಕ್ಕ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈ ರೋಡ್ ಎಷ್ಟು ಗಲೀಜಾಗಿದೆ ಅಲ್ವಾ? ಅಲ್ಲಿಂದ ಗುಡ್ಸ್ಕೋ ಬಂದ್ಬಿಡ್ತೀರಾ?
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ये क्या ಹುವಾ?
ಪ್ಲಾಸ್ಟಿಕ್ ಖಾಲಿ ಬಾಟ್ಲೆ.
ಎಕ್ಸ್ಕ್ಯೂಸ್ ಮೀ, ಯಾಕೆ ಈ ನಡುವೆ ನೀವು ಇಲ್ಲಿ ಬರ್ತಾ ಇಲ್ಲ? ಪ್ಲಾಸ್ಟಿಕ್ ಖಾಲಿ ಬಾಟ್ಲೆ ಅಂತ.
ಅದಕ್ಕೆಲ್ಲ ಟೈಮ್ ಬರ್ತದೆ.
ಅಲ್ಲಿ ಮುಂದೆ ಹೋಗ್ತಾ ಇದ್ದೀರಾ? ಮುಂದೆ ಅಲ್ಲಿ ಇಂಜೆಕ್ಷನ್ ಹಾಕ್ತಾರೆ ನಾಯಿಗೆ, ಹೋಗ್ಬೇಡಿ. ಅವಾಗಿಂದ ಏನು ವಾಸನೆ ಇರಲಿಲ್ಲ ಇಲ್ಲಿ, ನೀವು ಬಂದಿದ್ದೆ ಏನೋ ಗೊಬ್ಬು ವಾಸನೆ ಗುರು.
ಅಲ್ರಿ, ನೀವು ಸ್ನಾನ ಗಿನ ಮಾಡೋದಿಲ್ವೇ?
ನೀವು ಒಂದ್ಸರಿ ಇನ್ಸ್ಟಾ ಆನ್ಲೈನ್ ಬಂದ್ರೆ ಒಂದು 10-20 ಹುಡುಗರನ್ನ ಹಾಳು ಮಾಡ್ತೀರಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಎಕ್ಸ್ಕ್ಯೂಸ್ ಮೀ, ನೀವು ನೆನ್ನೆ ಯಾಕೆ ಬಂದಿಲ್ಲ ದೇವಸ್ಥಾನ ಹತ್ರ? ಎಲ್ಲರಿಗೂ 10 ರೂಪಾಯಿ ಕೊಡ್ತಾ ಇದ್ದೆ ನಾನು.
ಆದೇಶ್ವರ ದಯಬಾರದೆ.
ನಿಮ್ಗೆಲ್ಲೋ ದಂಡುಪಲ್ಯ ಗ್ಯಾಂಗ್ ಅಲ್ಲಿ ನೋಡಿದೆ ನಿಮ್ನ.
ಯಾರ ಮಕ್ಕಳಪ್ಪ ನೀವೆಲ್ಲ?
ಹೋಗು. ನೀವು ಪ್ರತಿ ಹುಡುಗಿರು ಅಷ್ಟೇ ಇಂಗ್ಲೀಷ್ ಬರಲ್ಲ, ಎಕ್ಸ್ಕ್ಯೂಸ್ ಮೀ ಅಂತೀರಾ ಚೆನ್ನಾಗಿ.
Excuse me.
Ranjit ಇವರೆಲ್ಲ ಹೊಟ್ಟೆಗೆ ಏನ್ ತಿಂತಾರೆ?
ಝೂ ಅಲ್ಲಿ ಜಾಗ ಖಾಲಿ ಇದೆ, ಹೋಗ್ತೀರಾ ಮೂರು ಜನ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈ ಜನ್ಮದಲ್ಲಿ ನೀನು ಉದ್ದಾರ ಆಗಲ್ಲ ಕಣ.
ನಿಮ್ಗೆಲ್ಲೋ ನೋಡಿದೀನಲ್ಲ, ಆ ದಂಡುಪಾಳ್ಯ ಗ್ಯಾಂಗಲ್ಲಿ.
ಎಷ್ಟು ಸತಿ ಬೈದ್ರೆ ನನ್ನ ಮಕ್ಕಳಿಗೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ. ಕಿರ್ಕಿರ್ ಕಿರ್ಕಿರ ಅಂತದೇನೋ ನಿಮಗೆಲ್ಲ ನಿಮಗೆ.
Hello my lovely lady, who are you, who are you?
Chapati ಮಾಡಕ್ಕೆ ಹಸಿಟ್ಟು ಖಾಲಿ ಆಗ್ಬಿಟ್ಟಿದೆ. ನಿಮ್ಮ ಫೇಸಲ್ಲಿರೋ ಸ್ವಲ್ಪ ಮೇಕಪ್ ಕೊಟ್ಟರೆ ಅದನ್ನು ಸ್ವಲ್ಪ ಹಸಿಟ್ಟಿಗೆ ಹಾಕ್ಕೊಂಡು ಚಪಾತಿ ಮಾಡ್ಕೋತೀನಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा, लेंटी ये देखिए।
ಏ ನಿಜ. ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಅವರಿಗೆ ನಿಮ್ಮ ಫೋಟೋ ತೋರಿಸ್ದೆ. ಬೇಡ ಮಗನೇ, ನಮ್ಮ ಅಮ್ಮ ಹೇಳಿದ್ರು ಬೇಡ ಮಗನೇ ಯಗಣ ಥರ ಇದೆ ಅಂದರು.
ಏ ಇವ್ನ ಯಾವನ ಸೆಡೆ ನನ್ ಮಗ?
No, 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 no.
ಜೋಗೋ.
ಆದ್ರೆ ಎಣ್ಣೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಮ್ದು.
ನಾಳೆಯಿಂದ ನಿಮಗೆ ಇಂದಿರಾ ಕ್ಯಾಂಟೀನಲ್ಲಿ ಒಳ್ಳೆ ಊಟ.
ಊಟ ಒಳ್ಳೆ, ಊಟ ಒಳ್ಳೆ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಯಾಕೆ ಹೇಳಿ, ಕಾಲೇಜ್ಗೆ ಹೋಗಂಗೆ ಇಲ್ಲ, ರೋಡಲ್ಲೇ ಗುಡಿಸ್ಬೇಕು, ಅದಕ್ಕೆ ಇಂದಿರಾ ಕ್ಯಾಂಟೀನಲ್ಲಿ ಊಟ.
ಏಯ್ ಮಗನೇ.
1 2 1 2 3 4.
ಈ ಕೋತಿಗಳು ನೋಡಿದಾರಲ್ಲ, ಕೋತಿಗಳು ನಗೆ ಹೋಗೋದು ಹೆಂಗ್ ಕಾಣುತ್ತೆ? ನೀನಿಲ್ಲ ಬಾರಲ್ಲೇ. ಆ ಕೋತಿಗಳು ನಗೆಯುವಾಗ ಹೆಂಗಿರುತ್ತೆ ಅದೇ ಥರ ಸ್ಮೈಲ್ ಇದೆ ನಿಮ್ದು.
ಬ್ರಹ್ಮಂಗೆ ತಲ್ಕೆಟ್ಟು.
ನೀವು ಮೂರು ಜನ ಒಂದೇ ಗ್ಯಾಂಗ? ನಾಳೆಯಿಂದ ಇಂದಿರಾ ಕ್ಯಾಂಟೀನಲ್ಲಿ ಊಟ ಹಾಕ್ತೀನಿ. ರೋಡೆಲ್ಲ ಗುಡಿಸ್ಬಿಟ್ಟು ಇಂದಿರಾ ಕ್ಯಾಂಟೀನಲ್ಲಿ ಊಟ ಹಾಕ್ತೀನಿ.
No, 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 no.
ಆಗ್ಲಿಂದ ಬರೀ ರಿಯಾಕ್ಷನ್ ಕೊಡ್ತಿದ್ದೀರಾ, ನೀವು ಏನಾದ್ರೂ ಹೇಳಿ.
ನೀವು ಹುಡುಗಿರಿ ಯಾಕೆ ಹುಡುಗರು ನೋಡಿದ್ರೆ ಆಟಿಟ್ಯೂಡ್ ತೋರಿಸ್ತೀರಾ? ಈ ಆಟಿಟ್ಯೂಡ್ ಎಲ್ಲ ನಮ್ಮ ಹತ್ರ ಇಟ್ಕೋಬೇಡಿ.
ಇನ್ನೊಂದ್ಸತಿ ಯಾವನಾದ್ರೂ ಮಾಡಿ ನೋಡ್ತೀನಿ.
ಒಂದು ನಿಮಿಷ, ಇಲ್ಲಿ ಎರಡು ಲೂಸ್ ಹುಡುಗಿರು ಹೋಗ್ತಾ ಇದ್ರು ನೋಡಿದ್ರಾ? ನೋಡಿ ಹಿಂಗಿದ್ರು ಅವರು. ನೋಡಿದ್ರಾ? ನನ್ನ ಹತ್ರ 1 ಕೋಟಿ ಇದೆ, ನೀವೆಲ್ಲ ಧೂಳಿಗೆ ಸಮಾನ.
Once more, once more, once more.
ನನ್ನ ಹತ್ರ 1 ಕೋಟಿ ಇದೆ, ನೀವೆಲ್ಲ ಧೂಳಿಗೆ ಸಮಾನ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ?
ಹೆಣ್ಣಿಗೆ ಮೀಸೆ ಬರಕಿಲ್ಲ, ಹುಲಿ ಹುಲ್ಲು ತಿನ್ನ.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ.
ಯಾರೋ ಯಾರೋ ಗೀಚಿ ಹೋದ.
ಎಕ್ಸ್ಕ್ಯೂಸ್ ಮೀ, ಇಲ್ಲೆಲ್ಲೋ ಮೆಂಟಲ್ ಹಾಸ್ಪಿಟ್ಲ್ ಎಲ್ಲಿರೋದು ಅದು?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮಾನ್ಸ್ ಹಾಸ್ಪಿಟ್ಲ್ ಎಲ್ಲಿರೋದು? ಫಸ್ಟ್ ಬ್ಲಾಕ್ ಅಲ್ಲ? ಮತ್ತೆ ಇಲ್ಲೇನ್ ಮಾಡ್ತಾ ಇದ್ರ? ಬೇಗ ಹೋಗಿ. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಎಲ್ಲೋ ಮನೆ ಕಟ್ಟಗೆ ದೃಷ್ಟಿಗೆ ಗೊಂಬೆ ಇಡ್ತಾರಂತ, ಎಲ್ಲಿ ಸಿಗುತ್ತೆ? ಇಲ್ಲಾಂದ್ರೆ ನೀವು 3 ದಿನ ನಿನ್ಕೊಂತೀರಾ ಮನೆ ಹತ್ರ ಗೊಂಬೆ ಥರ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಿನ್ನ ನನ್ನ ಮನವು
ಎರಡು ಕಾಲಿನ ಚಿಟ್ಟೆಗಳೆಲ್ಲ.
ಈ ಹಸಿ ಕಸ ಒಣಗಿರೋ ಕಸ BBMP ಅವ್ರು ಎತ್ತಾರೆ ನೋಡಿ, ಅದ್ರಲ್ಲಿ ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಡ್ಬೇಕು ನಿಮಗೆ.
ಮುಂಚೆನೆ ಕಾಯಿಲೆಯಲ್ಲಿ ಜನ ಸಾಯ್ತಾವ್ರೆ.
ಯಾರಮ್ಮ ಇವಳು?
ನನಗೆ ಯಾವುದು ಒಂದು ಚೆನ್ನಾಗಿರೋ ಹುಡುಗಿನೇ ಸಿಗ್ತಲ್ಲ, ಎಲ್ಲ ಕಪ್ಪೆಗಳ ಥರನೇ ಇದ್ದಾವೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಕ್ಸ್ಕ್ಯೂಸ್ ಮೀ, ನಾನು ಒಂದು ಡೈಲಾಗ್ ಬರ್ದಿದ್ದೀನಿ, ಸ್ವಲ್ಪ ಕೇಳ್ತೀರಾ?
ಹಾ, ಹೇಳ್ರಪ್ಪ, ಹೇಳ್ರು.
ಕೇಳಿ ಸ್ವಲ್ಪ. ದೂರದಿಂದ ನೋಡಿದೆ ನಿನ್ನ ಅಂದ, ದೂರದಿಂದ ನೋಡಿದೆ ನಿನ್ನ ಅಂದ, ಹತ್ರ ಬಂದು ನೋಡಿದ್ರೆ ಗೋವಿಂದ ಗೋವಿಂದ. ಎಕ್ಸ್ಕ್ಯೂಸ್ ಮೀ, ನಾನೊಂದು ಡೈಲಾಗ್ ಬರ್ದಿದ್ದೀನಿ, ಸ್ವಲ್ಪ ಕೇಳ್ಕೊಳ್ಳಿ ಸಾಕು, ಒಂದು ನಿಮಿಷ. ಜ್ಯೂಸ್ ಅಂಗಡಿಯಲ್ಲಿ ಸಿಗುತ್ತೆ ಜ್ಯೂಸು, ಜ್ಯೂಸ್ ಅಂಗಡಿಯಲ್ಲಿ ಸಿಗುತ್ತೆ ಜ್ಯೂಸು, ನಾನ್ ಬಿಡ್ತೀನಿ ಈಗ ಊಸು, ನಾನ್ ಬಿಡ್ತೀನಿ ಈಗ ಊಸು,
ಥೂ, ನಿಮ್ ಜನ್ಮಕ್ಕೆ ಎಂತೆಂಥವ್ರಿಗೂ ಸಾವು ಬರುತ್ತೆ, ಸತ್ತೋಗ್ಬಿಡಿ.
ನೀವೆಲ್ಲರೂ ಮೂಸು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಲೈನ್ ಬರ್ದಿದ್ದೀನಿ ಡೈಲಾಗು, ಒಂದು ಸ್ವಲ್ಪ ಸ್ವಲ್ಪ ಕೇಳ್ಕೊಳ್ಳಿ, ಚೆನ್ನಾಗಿದ್ಯಾ? ನಾವು ತುಂಬ ಜನ ಕೇಳ್ಕೊತಾ ಇದ್ರು. ಒಂದು ನಿಮಿಷ ಬನ್ನಿಮ್ಮ. ಏನಕ್ಕೆ ಅಷ್ಟೊಂದು ನಾವು ಸ್ವಲ್ಪ ನಾವೊಂದು ಲೈನ್ ಬರ್ದಿದ್ದೀವಿ ನೋಡಿ. ಜ್ಯೂಸ್ ಅಂಗಡಿಯಲ್ಲಿ ಸಿಗುತ್ತೆ ಜ್ಯೂಸು, ಜ್ಯೂಸ್ ಅಂಗಡಿಯಲ್ಲಿ ಸಿಗುತ್ತೆ ಜ್ಯೂಸು, ನಾನು ಬಿಡ್ತೀನಿ ಇವಾಗ ಊಸು, ನೀವೆಲ್ಲರೂ ಮೂಸು.
ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು.
ಅಮ್ಮ ಒಂದು ನಿಮಿಷ ಅಮ್ಮ, ಒಂದು ಡೈಲಾಗ್ ಹೇಳ್ತೀನಿ ನಾನು, ಸ್ವಲ್ಪ ಬರ್ತಾ ಇಲ್ಲ ನೋಡಿ. ಅಂಗಡಿಯಲ್ಲಿ ಸಿಗುತ್ತೆ ಎಣ್ಣೆ, ಮೊಸರಲ್ಲಿ ಮಾಡ್ತಾರೆ ಬೆಣ್ಣೆ, ಮೊಸರಲ್ಲಿ ಮಾಡ್ತಾರೆ ಬೆಣ್ಣೆ, ನನ್ನ ಮೂಗಿಂದ ಬರುತ್ತೆ ಗೊಣ್ಣೆ,
ನನ್ನ ಮೇಲೆ ಆಣೆ ಇಟ್ಟೇಳು.
ನೀವೆಲ್ಲರೂ ಒಮ್ಮೆ ತಿನ್ರಿ ಗೊಣ್ಣೆ.
ಎಷ್ಟು ಸತಿ ಬೈದ್ರೆ ನನ್ನ ಮಕ್ಕಳು ನಿಮ್ಗೆ ಮಾನ ಮರ್ಯಾದೆ ಇಲ್ಲ.
ಇದು ಬಬಲ್ ಗಮ್ ತಿಂತಾ ಇದ್ರ? ಬಬಲ್ ಗಮ್ ತಿಂತಾ ಇದ್ರ ಅವರು? ಬಬಲ್ ಗಮ್ಮ ಸಕ್ಕತ್ತಾಗಿ ಒಂದ್ರ.
Excuse me, world best perfume ಏನು ಹೇಳಿ? World best perfume. ಹಾಂ ಹಾಂ, ಊಸು.
ಥು, ನಿನ್ ಜನ್ಮಕ್ಕೆ ಹೋಗೋ.
ನಾನ್ ಕಚರ, ನಾನ್ ಲೋಫರ್, ತೊಟ್ಟಿ, ಪಾಪಿ, ವರ್ಷ ನನ್ ಮಗ. ಏನ್?
Living life every day, late at night, not okay. All I want, and I pray, all I need are some better.